ಕವಿತೆಯ ಶೀರ್ಷಿಕೆ ಬುದ್ಧ ಪೂರ್ಣಿಮೆಯಂದು. ಕವಯಿತ್ರಿ ಶ್ರೀಮತಿ ಲಾವಣ್ಯ ಪ್ರಭಾ. ಬೆಳದಿಂಗಳಿನಲ್ಲಿ ಹೊಳೆದ ಕೊಳದೊಳಗಿನ ಬುದ್ಧನಿಗೆ ಮಾರು ಹೋಗಿ ತಲೆ ಎತ್ತಿದವಳಿಗೆ ಕಂಡದ್ದು ಪೀಠದ ಮೇಲಿನ 17 ಅಡಿಯ ಕಂಚಿನ ಧ್ಯಾನಸ್ಥ ಪ್ರತಿಮೆ. ಅಗಲ ಭುಜ, ಅರ್ಧ ನಿಮೀಲಿತ ನೇತ್ರ, ಜೋತು ಬಿದ್ದಂತಿದ್ದ ಕಿವಿಯೆಸಳು, ತಲೆ ಕತ್ತು ಎದೆ ನೇರ ಸರಳ ರೇಖೆ, ತೊಡೆ ಮಡಚಿ ಕುಳಿತ ಭಂಗಿ ಪದ್ಮಾಸನ. ಸುತ್ತ ಕೋಟಿ ಸೂರ್ಯ ಪ್ರಭಾವಳಿಯ ಅಪೂರ್ವ ಸೊಗಸಿಗೆ ಆಕೆ ಸೋತು ಇರಿಸಿ ಹೆಜ್ಜೆ ಮೇಲೊಂದು ಹೆಜ್ಜೆ ಹತ್ತಿ ಮೆಟ್ಟಿಲುಗಳನ್ನೊಂದೊಂದೇ. ಅವಳು ಬುದ್ಧ ಈಗ ಮುಖಾಮುಖಿ. ಕೊಂಚವೂ ಮಿಸುಕದೆ ಹಾಗೇ ಕುಳಿತಿದ್ದವನ ಭುಜ ತಟ್ಟಿ, ಮಲಗಿದ್ದವಳನ್ನು ಹಾಗೇ ಒಬ್ಬಂಟಿ ಬಿಟ್ಟು ಹೋದದ್ದು ತರವೇ ದೊರೆಯೇ ಪ್ರಶ್ನಿಸುತ್ತಿದ್ದಾಳವಳು. ಹಾಗೆಲ್ಲ ಮುಟ್ಟುವ ಹಾಗಿಲ್ಲ ಅವನು ನುಡಿದದ್ದೇ. ಊಹು. ಓಡಿ ಬಂದ ಆಶ್ರಮದ ಕಾವಲುಗಾರ ಉಸುರುತ್ತಿದ್ದಾನೆ ಏದುಸಿರಿನಲ್ಲೇ. ಹಾಗೆಲ್ಲ ಮುಟ್ಟುವ ಹಾಗಿಲ್ಲ, ಬುದ್ಧ ಪೂರ್ಣಿಮೆಯೆಂದು ಧ್ಯಾನದಲ್ಲಿರುತ್ತಾರವರು. ಅಷ್ಟರೊಳಗೆ ಮುಟ್ಟಾಗಿದ್ದ ನಮ್ಮ ಯಶೋಧರಿಯ ಮೈಯಿಡೀ ಮಿಂಚು, ತಾಳಮದ್ದಲೆ ಎದೆಯೊಳಗೆ. ಮುಟ್ಟಿಸಿಕೊಂಡು ನಿಶ್ಚಲ ಕುಳಿತ ಬುದ್ಧನ ತುಟಿಯಲ್ಲಿ ಮಾತ್ರ ಎಂದಿನ ಮಾಸದ ಮುಗುಳ್ನಗೆ ಹಾಗೆಯೇ ಇತ್ತು ಅನ್ನಿ.